Hi guys, welcome back to Aishu Vlog. ಯಾಕೆ ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನಾವಿವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೋ. ಎಷ್ಟು ದಿನದಿಂದ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ರು ಹೋಗೋಕ್ಕಾಗ್ತಾ ಇರಲಿಲ್ಲ. ಒಂದೇ ಟೈಮ್ ಹೋಗಿರೋದು. ನಾವೀಗ ಹೋಗ್ತಾ ಇರೋ ದೇವಸ್ಥಾನಕ್ಕೆ ಶ್ರೀ ಬಂಡಿ ಮಹಾಕಾಳಮ್ಮ ಟೆಂಪಲ್ಗೆ ಹೋಗ್ತಾ ಇರೋದು. ತುಂಬ ದಿನ ಆಗಿತ್ತು ಹೋಗಿ, ಅದು ಒಂದೇ ಟೈಮು. ಈ ಸಲ ಹೋಗೋಣ ಹೋಗೋಣ ಅಂದ್ಕೊಂಡ್ರೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಕೊನೆಗೆ ಇವತ್ತು ಹೋಗ್ತಾ ಇದ್ದೀವಿ. ಹೋದ ತಕ್ಷಣ ದರ್ಶನ ಆಗೋಕ್ಕಾಗಲಿಲ್ಲ, ತುಂಬ ರಶ್ ಇತ್ತು. ಇಲ್ಲಿ ಆನೆ ಕಾಯ್ತಾ
ದಿಯಾ. ಗೈಸ್, ಸ್ಪೆಷಲ್ ಎಂಟ್ರಿಗೆ 200 ರುಪೀಸ್ ಕೊಟ್ಟು ಒಳಗಡೆ ಹೋಗ್ತಾ ಇದ್ದೀವಿ.
ಇಲ್ಲಿ 200 ರುಪೀಸ್ ನಮಗೂ ಒಂದು ಸೈಡ್ ಆಗ್ತಾ ನಾನು ನಮ್ಮ ಮನೆಯವರು ಒಂದೊಂದು ಹೋಗ್ಬಿಟ್ಟು ಫಸ್ಟ್ ಟೈಮ್ ಅಂದ್ಕೊಳ್ಳಿಲ್ಲ.
ಆದರೂ ಇಲ್ಲೂ ರಶ್ ಇದೆ.
ನಾವು ನಾರ್ಮಲ್ ಕ್ಯೂ ಅಲ್ಲೇ ಬರೋಣ ಅಂದ್ಕೊಂಡು ಹೋದೋ, ಅದು ತುಂಬ ಅಂದರೆ ತುಂಬ ರಶ್ ಇತ್ತು. ಅದರಿಂದಾಗಿ ಹೋದೋ. ಆದರೂ ಸ್ವಲ್ಪ ಬೇಗನೆ ಆಯಿತು ದರ್ಶನ. ದರ್ಶನ ಮಾಡ್ಕೊಂಡು ಆಚೆ ಬರ್ತಿದ್ದಂಗೆ ಪ್ರಸಾದ ಕೊಡ್ತಿದ್ರು. ಪ್ರಸಾದ ಇಸ್ಕೊಂಡು ಒಂದು ಕಡೆ ಕುತ್ಕೊಂಡು.
ಖಾಲಿ ಪ್ಲೇಸ್ ಹುಡ್ಕೊಂಡು ಬಂದು ಪ್ರಸಾದ ತಿನ್ನೋಕ್ಕೆ ಕೂತಿದ್ದೀವಿ ಗೈಸ್. ಗೈಸ್, ಒಳಗಡೆ ಅಂತೂ ಎಷ್ಟು ರಶ್ ಇದೆ ಅಂದರೆ ದರ್ಶನಕ್ಕೆ ಟಿಕೆಟ್ ತಗೊಂಡು ಹೋಗಿದ್ದೀವಿ.
ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.